ಭಾವ ಬಂದ್ರು ಅಂತ ಸುದ್ದಿ ಬಂದಿದೆ, ನಿಮಗೆ ತಿಳಿದಿದ್ಯಾ? ಭಾವ ಅಂದ್ರೆ ಸು ಫ್ರಮ್ ಸೋ ಸಿನಿಮಾದ ಭಾವ ಅಲ್ಲ, ಮತ್ಯಾರು ಅಂತೀರಾ? ಅದೇ ಕೆಲವು ವರ್ಷಗಳ ಹಿಂದೆ ಧರ್ಮಸ್ಥಳದಿಂದ ತನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರು ನೀಡಲು ಬಂದಿದ್ರಲ್ಲ, ಆ ಮಹಿಳೆಯ ಭಾವ ಅಂದ್ರೆ ಸುಜಾತ ಭಟ್ ಅವರ ಸಹೋದರಿಯ ಪತಿ ಈಗ ಮೀಡಿಯಾದ ಎದುರು ಬಂದಿದ್ದಾರೆ. ಅವರು ಹೇಳೋ ಪ್ರಕಾರ ಈ ಸುಜಾತ ಭಟ್ಗೆ ಮಕ್ಕಳೇ ಇಲ್ವಂತೆ. ವಿವಾಹ ಮೊದಲು ಅದ್ಯಾವನ ಜೊತೆಗಿನ ನಂಟಿನಿಂದಾಗಿ ಗರ್ಭಿಣಿಯಾಗಿದ್ರಂತೆ. ಆ ಮಗುವಿಗೆ ಜನ್ಮ ಕೊಡೋ ಮೊದಲೇ ಗರ್ಭಛಿದ್ರಗೊಳಿಸಿ ಆಮೇಲೆ ಯಾರಿಗೋ ಹೇಳದೆ ಊರು ಬಿಟ್ಟು ಓಡಿ ಹೋಗಿದ್ರಂತೆ. ಆಮೇಲೆ ಎರಡು ಬಾರಿ ಊರಿಗೆ ಬಂದವರಿಗೆ ಜೀವನೋಪಾಯಕ್ಕೆ ಕೆಲಸವನ್ನು ತೆಗೆಸಿಕೊಟ್ಟಿದ್ದರು. ಕೆಲವು ದಿನ ಕೆಲಸ ಮಾಡಿ ಮತ್ತೆ ಹೇಳದೆ ಕೇಳದೆ ಊರು ಬಿಟ್ಟಿದ್ದರಂತೆ. ಆಮೇಲೆ ಇವಾಗಲೇ ಪ್ರತ್ಯಕ್ಷ ಆಗಿರೋದು ಅಂತ ಭಾವ ಹೇಳ್ತಾ ಇದ್ದಾರೆ. ಇತ್ತ ಪೊಲೀಸರು ಕೂಡ ಸುಜಾತ ಭಟ್ ಹೇಳಿರುವ ಹಾಗೆ ಅವರ ಮಗಳು ಕಲಿತ ಮೆಡಿಕಲ್ ಕಾಲೇಜ್ ಕೋಲ್ಕತ್ತಾದ ಅಡ್ರೆಸ್ಸಲ್ಲಿ ಎಲ್ಲ ಹುಡುಕಿ ಜಾಲಾಡಿಯಾಗಿದೆ. ಎಲ್ಲೂ ಅನನ್ಯ ಎನ್ನೋ ಹುಡುಗಿ ಜೀವಂತವಾಗಿದ್ಲು ಅನ್ನೋದು ಬಿಡಿ, ಹುಟ್ಟಿರೋದಕ್ಕೂ ಒಂದು ಕುರುಹು ಸಿಕ್ಕಿಲ್ಲವಂತೆ. ಹಾಗಿದ್ರೆ ಈ ಮಹಿಳೆ ಸುಳ್ಳು ಹೇಳ್ತಾರಾ? ಹೇಳೋದಾಗಿದ್ರೆ ಯಾಕಾಗಿ, ಯಾರಿಗಾಗಿ ಅನ್ನೋ ಪ್ರಶ್ನೆ ಮೂಡುತ್ತೆ. ರಾಮಾಚಾರಿ ಸಿನಿಮಾದ ಹಾಡಿನಂತೆ
ಎಲ್ಲಾರ ಬುರುಡೇಲಿ ಒಂದೇ ಮೆದುಳಂತೆ, ಬುದ್ಧಿ ಒಂದಿಲ್ಲ.
ಅನ್ನೋ ಹಾಗೆ ಬುರುಡೆ ಹುಡುಕಲು ಹೊರಟವರಿಗೆ ಬುರುಡೆ ಸಿಕ್ಕದೆ ಹೋದಾಗ ಹೋರಾಟಗಾರ ಇನ್ನೊಂದು ಬುರುಡೆ ಬಿಡ್ತಾ ಇದ್ದಾನೆ. ಅಸ್ಥಿಪಂಜರವನ್ನೆಲ್ಲ ಮುಳ್ಳು ಹಂದಿ ಹೊತ್ತುಕೊಂಡು ಅದರ ಬಿಲಕ್ಕೆ ಕೊಂಡು ಹೋಗಿರಬಹುದು, ಆದ್ದರಿಂದ ಸಿಗ್ತಾ ಇಲ್ವಂತೆ. ವಾರೆವ್ವಾ, ಏನು ಲಾಜಿಕ್ ಗುರು! ಇವನ ಬುರುಡೆಯನ್ನ ಮುಂದೊಂದು ದಿನ ಮ್ಯೂಸಿಯಂನಲ್ಲಿ ಇಡಬೇಕು ಅಲ್ವಾ? ಇನ್ನು ಪ್ರಪಂಚದ ಎಲ್ಲ ಮುಳ್ಳು ಹಂದಿಗಳು ಧರ್ಮಸ್ಥಳ ಸೇರಿರುವ ಹಾಗೆ ಕಾಣುತ್ತಿದೆ. ಎಸ್ I T ತಂಡಕ್ಕೆ ಇನ್ನು ಒಂದೇ ದಾರಿ, ಮುಳ್ಳು ಹಂದಿಯನ್ನು ಹಿಡಿದು ಅದಕ್ಕೊಂದು ಕಪ್ಪು ಮುಸುಕು ಹಾಕಿ ಎಲ್ಲ ಸುರಕ್ಷತೆಯನ್ನ ನೀಡಿ ಅದು ತೋರಿಸುವ ಜಾಗದಲ್ಲಿ ಅಗೆಯುವುದು. ನೂರು ಕಲ್ಲು ಹೊಡೆಯುವುದು, ಅದರಲ್ಲಿ ಯಾವುದಾದರೂ ಒಂದು ಬಿದ್ದರೂ ಬೀಳಬಹುದು ಅಂತ ಈ ಹೋರಾಟಗಾರರು ಅಂದುಕೊಂಡಿದ್ದರು ಅಂತ ಕಾಣುತ್ತೆ. ಆದರೆ ಕಲ್ಲು ಹೊಡೆಯುವ ಮೊದಲು ಮರದಲ್ಲಿ ಹಣ್ಣು ಇದೆಯೋ ಇಲ್ಲವೋ ಅನ್ನೋದನ್ನ ಖಾತರಿಪಡಿಸಲು ಮರೆತಂತಿದೆ.